ತಮಗೆ ಪಕ್ಷದಲ್ಲಿ ಅವಕಾಶಗಳು ಸಿಗಲಿಲ್ಲ, ಯಾವುದೇ ಅವಕಾಶಗಳನ್ನು ಪಕ್ಷ ಕೊಟ್ಟಿಲ್ಲ ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ. ಆದರೆ ಒಂದನ್ನು ನೆನಪಿಸೋದಾದರೆ, ಕಳೆದ ಒಂದೆರಡು ಚುನಾವಣೆ ಹಿಂದೆ ಉಳ್ಳಾಲ ವಿಧಾನಸಭಾ ಕ್ಷೇತ್ರದಿಂದ ತಮಗೆ ಅಭ್ಯರ್ಥಿಯನ್ನಾಗಿ ಅವಕಾಶವನ್ನು ಕೊಡ್ತಾರೆ. ಆದರೆ ತಾವು ಅದನ್ನು ತಿರಸ್ಕರಿಸ್ತೀರಾ?
ಯಾರು ಕೊಟ್ಟದ್ದು?
ಕೆಲವರ ಅಭಿಪ್ರಾಯ ಇದೆ ಆ ಕ್ಷೇತ್ರದಲ್ಲಿ ತಮಗೆ ಸೋಲ್ತೇನೆ ಅನ್ನುವಂಥ ಭಾವನೆ ಇತ್ತು, ಸೊ ಆ ಒಂದು ಕಾರಣಕ್ಕೋಸ್ಕರ ಆ ಕ್ಷೇತ್ರ ಬೇಡ, ಸುರತ್ಕಲ್ ಕ್ಷೇತ್ರದಲ್ಲೇ ನೀಡಬೇಕು ಅನ್ನುವಂಥ ಬೇಡಿಕೆ ತಮ್ಮದಾಗಿತ್ತು.
ಅಲ್ಲ, ಒಂದು ಮೊತ್ತ ಮೊದಲಾಗಿ ಸತ್ಯ, ನೀನು ಉಳ್ಳಾಲದಲ್ಲಿ ನಿಂತ್ಕೊಳ್ಬೇಕು ಹಿಂದುತ್ವಕ್ಕೋಸ್ಕರ, ನಿನ್ನ ಅವಶ್ಯಕತೆ ಅಲ್ಲಿ ಇದೆ, ನೀನು ಸಮಾಜಕ್ಕೋಸ್ಕರ ನಿಂತ್ಕೊಳ್ಬೇಕು ಅಂತ ಹೇಳಿಕೊಂಡು ನನ್ನ ಜೊತೆ ವೈಯಕ್ತಿಕವಾಗಿ ಯಾರಾದರೂ ಹೇಳಿದರೆ ನನ್ನ ಮುಂದೆ ಬಂದು ನಿಲ್ಲಿ.
ಹ್ಮ್ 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 ಸಂಪರ್ಕ ಆಗಲೇ ಇಲ್ಲ ಇಲ್ಲಿ.
ಯಾರೂ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಳ್ಳು ಸುದ್ದಿ ಹಬ್ಬಿಸೋದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಸತ್ಯನ ಬಗ್ಗೆ ಯಾವತ್ತೂ ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು ಹೋದದ್ದು.
ಹ್ಮ್
ಅದೇ ಹೇಳಿದ್ ನಂಗೆ ಕೊಟ್ಟ ಮಾನಸಿಕ ವೇದನೆ ಅಂತ ಹೇಳಿಕೊಂಡು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು ಹೋದದ್ದು.
ಹ್ಮ್ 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 ಹಾಗಾದ್ರೆ ಇಲ್ಲಿ ತನಗೆ ಯಾವುದೇ MLA MP election ಎಲ್ಲೂ ಕೂಡ ತಮಗೆ.
ಯಾವುದು ಕೊಡಲಿಲ್ಲ, ಯಾವತ್ತೂ ಹೇಳಲಿಲ್ಲ.
ಹ್ಮ್ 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 ಹ್ಮ್
ಬೆಂಗಳೂರಲ್ಲಿ ಪ್ರತಿಯೊಂದು ಕ್ಷೇತ್ರದ ಯಾರ್ಯಾರ ಅಭ್ಯರ್ಥಿಗಳಿಗೆ ಇದರ ಇಂಟ್ರೆಸ್ಟ್ ಅವರನ್ನು ಸಭೆ ಕರೆದಿದ್ರು.
ಹ್ಮ್
ಅಲ್ಲಿ TV ನೋಡ್ತಾ ಇರ್ಬೇಕು, ಒಂದು ಚಾನಲಲ್ಲಿ ಬಂತು, ಮಂಗಳೂರು ಕ್ಷೇತ್ರಕ್ಕೆ ನನ್ನ ಹೆಸರು ಬಂತು.
ಹ್ಮ್ ಹ್ಮ್
ಇದೇ ಮಂಗಳೂರಿನ PS Prakash ಅವರಿಗೆ ಫೋನ್ ಮಾಡಿದೆ ನಾನು, ಸಂಘದ ಇವತ್ತು ಪ್ರಾಂತ ಸಹಕಾರ್ಯವಾಹ ಅವರಿಗೆ ಫೋನ್ ಮಾಡಿದೆ.
ಹ್ಮ್ ಹ್ಮ್
ಅವತ್ತು ಕೂಡ ಅದೇ ಹುದ್ದೆಯಲ್ಲಿ ಇದ್ರು ಅವರು, ಅವರಿಗೆ ಫೋನ್ ಮಾಡಿದೆ. ಈ ರೀತಿ ಚಾನಲ್ನಲ್ಲಿ ಬರ್ತಾ ಉಂಟು, ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಹೇಳಿ ಗೊತ್ತಿಲ್ಲ.
ಹ್ಮ್
ಅಕಸ್ಮಾತ್ ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಅಂತಹ ಯೋಚನೆ ಇದ್ರೆ ಘೋಷಣೆ ಮಾಡೋದಕ್ಕಿಂತ ಮುಂಚೆ ಒಂದ್ಸರಿ ನನ್ನ ಜೊತೆ ಮಾತನಾಡಬೇಕು, ನನ್ನ ಹತ್ರ ಮಾತನಾಡದೆ ಯಾವುದೇ ಕಾರಣಕ್ಕೆ ಘೋಷಣೆ ಮಾಡಬೇಡಿ.
ಹ್ಮ್ ಹ್ಮ್
ಇಷ್ಟೇ ಆಗಿರೋದು.
ಹ್ಮ್
ಅವರು ಕೂಡ ಇಲ್ಲ ಸತ್ಯ ನೀನು ನಿಂತ್ಕೊಳ್ಬೇಕು ಅಂತ ಆ ಸಮಯದಲ್ಲೂ ಹೇಳಲಿಲ್ಲ.
ಹ್ಮ್
ನಾವೆಲ್ಲರೂ ನಿನ್ನ ಜೊತೆ ಇದ್ದೇವೆ, ನಿಂತ್ಕೊಳ್ಬೇಕು, ನಾನು ನಿನ್ನ ಜೊತೆ ಮಾತಾಡ್ತೇವೆ ಅಂತ ಹೇಳಲಿಲ್ಲ.
ಹ್ಮ್
ಆಮೇಲೆ ಕೂಡ ಯಾರು ನನ್ನನ್ನು ಸಂಪರ್ಕ ಮಾಡಲಿಲ್ಲ.
ಹ್ಮ್
ಕೃಷ್ಣ ಪಾಲೆಮಾರವರು 10 ನಿಮಿಷದಲ್ಲಿ ಫೋನ್ ಮಾಡ್ತಾರೆ, ನೀನು ಈ ರೀತಿ ಹೇಳಿದಂತ ಸತ್ಯ ಯಾಕೆ ಹೇಳಿದೆ ಅಂತ ಹೇಳಿಕೊಂಡು.
ಹ್ಮ್ ಹ್ಮ್
ನಂಗೆ ಮಾತಾಡ್ಲಿಕ್ಕಿದೆ ಕೃಷ್ಣಣ್ಣ ಏನು ಅಂತೇಳಿ ಅವ್ರ ಜೊತೆ ಯಾರು ಮಾತಾಡ್ತಾರೆ ಅವ್ರ ಜೊತೆ ಹೇಳ್ತೇನೆ ನಾನು.
ಹ್ಮ್
ಎಲ್ಲೋ ಹೋಗಿ ಸುಮ್ಮನೆ ನಾವೆಲ್ಲ ಇಷ್ಟ ಕಷ್ಟಪಟ್ಟು ಖಂಡಿತ ಸೋಲ್ತದೆ ಅನ್ನುವಂಥ ಕ್ಷೇತ್ರದಲ್ಲಿ ಹೋಗಿ ಯಾಕೆ ನಾನು ಕೊಡಬೇಕು, ನನ್ನ ತಲೆ ಕೊಡಬೇಕು ನಾನು?
ಹ್ಮ್ ಹ್ಮ್
ಅದಕ್ಕೋಸ್ಕರ ಕೊಡೋದಕ್ಕಿಂತ ಮುಂಚೆ ತಲೆ ಕೊಡೋ ಮುಂದಷ್ಟು ಹಂಗೆ ಮಾತುಕತೆ ಆಗಬೇಕಾಗಿದೆ.
ಹ್ಮ್ ಹಾಗಾದ್ರೆ ನಾ ಹೇಳಿರುವಂಥ ಪ್ರಶ್ನೆ ಸರಿಯಾಗಿದೆ, ನಡೆದಿರುವಂಥ ಘಟನೆ.
ಅಲ್ಲ ಒಂದಂತೂ ಯಾಕೆ ನಾನು ಸುಮ್ಮನೆ ಹೋಗಿ ಸೋಲು ಇದಕ್ಕೆ ನಿನ್ನೆ ಮೊನ್ನೆ ಒಬ್ಬರ ಹಿರಿಯರ ಬಾಯಲ್ಲಿ ಬಂತು, ಸತ್ಯ ನೀನು ಸೋತ್ರೆ ನಾಯಕ ಆಗ್ತಾ ಇದ್ದಿ.
ಹ್ಮ್ ಹ್ಮ್ ಹ್ಮ್
ಸೋಲುವುದಂತ ಹೇಳಿ ಗೊತ್ತಿದ್ದುಕೊಂಡು ನಾನು ಇಷ್ಟೆಲ್ಲ ಮಾಡಿದ ಮೇಲೆ ಸೋಲೋ ಕ್ಷೇತ್ರ ಗೊತ್ತಿದ್ದುಕೊಂಡು ಹೋಗಿಲ್ಲ, ನಾನು ಸೋತು ನಾನು ನಾಯಕ ಆಗಬೇಕಾ?
ಹ್ಮ್ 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 ಹ್ಮ್
ಅಲ್ಲಿ ಸೋತು ನಾಯಕ ಆಗಬೇಕಾ ನಾನು?
ಓಕೆ.
ಸತ್ಯ ನಾನು ಬಲಿ ಕೊಡ್ಲಿಕ್ಕೋಸ್ಕರ, ಕಡಿಯೋದಕ್ಕೋಸ್ಕರ, ತಲೆ ಕಡಿಯೋದಕ್ಕೋಸ್ಕರ ಅಲ್ಲಿ ಕೊಂಡೋಗ್ಕೊಂಡು ನಿಲ್ಸುದಾ?
ಹ್ಮ್ ಹ್ಮ್ ಸೊ ಅದರರ್ಥ ಕೇವಲ ಗೆಲ್ಲುವ ಕುದುರೆಯಾಗಿ ಮಾತ್ರ ತಾವು ಕಣದಲ್ಲಿ ಕಾಣುತ್ತೆ.
ಬೇರೆ ಬೇರೆ ಅಲ್ಲ, ಗೆಲ್ಲುವ ಕುದುರೆ ಅಂತ ಹೇಳಿಲ್ಲ ಅಲ್ಲ, ಅದಕ್ಕೆ ನಾನು ಹೇಳಿದ್ದು ನಿಲ್ಲಿಕ್ಕೆ ಸಿದ್ಧ ಇದ್ದೇನೆ, ಆದ್ರೆ ನನ್ನ ಜೊತೆ ಮಾತುಕತೆ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಯಾರು ಮಾತುಕತೆಗೆ ಬಂದರು?
ಅದೇ ಕ್ಷೇತ್ರದಲ್ಲಿ ಸೋತಂತಹ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರು ನಿಗಮ ಮಂಡಳಿ ಅಧ್ಯಕ್ಷರಾಗ್ತಾರೆ. ಸತೀಶ್ ಕುಂಪಳ ಅವರು ಈಗಾಗಲೇ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡೋದಕ್ಕೆ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರಾಗ್ತಾರೆ. ತಾವು ಕೂಡ ಅದೇ ಸ್ಥಾನದಲ್ಲಿ ಏನಾದರೂ ಹೋಗಿ ಸೋತಿದ್ರೆ?
ಇವತ್ತು ಬೋಳಿಯಾರ್ ಅವರು ಏನಾಗಿದ್ದಾರೆ?
ಪ್ರಸ್ತುತ ನಿಗಮ ಮಂಡಳಿಯಿಂದ ಓಕೆ.
ಆಗಿದಲ್ಲ, ಹೋಗಿದಲ್ಲ. ಸತೀಶ್ 3 ವರ್ಷ ಆದ್ಮೇಲೆ ಅದೇ ಹುದ್ದೆ ಅವರಿಗೆ ಕಂಟಿನ್ಯೂ ಆಗ್ತದ, ಬದಲಾವಣೆ ಆಗ್ತದಲ್ಲ.
ಇಲ್ಲ, ಖಂಡಿತ ಬದಲಾವಣೆ ಆಗುತ್ತೆ. ಹ್ಮ್ ಹ್ಮ್
ಯಾಕೆ ಯಾರ್ಯಾರು ನಿನ್ನೆ ಮೊನ್ನೆ ಹೊರಗಡೆಯಿಂದ ಬಂದವರಿಗೆ ನಾನು ಇಷ್ಟೆಲ್ಲ ಶ್ರಮ, ನಾನು ಒಂದು ಕ್ಷೇತ್ರ ಮೊನ್ನೆ ಹೇಳಿದ್ರು ಅವರು, ಸದ್ಯ ನೀನು ಬರೀ ದಕ್ಷಿಣ ಕನ್ನಡ ಜಿಲ್ಲೆಯ ನಾಯಕ, ನೀನು ಇಡೀ ರಾಜ್ಯದ ನಾಯಕ ಅಂತ ಹೇಳಿಕೊಂಡು.
ಹ್ಮ್ ಹ್ಮ್
ಹಾಗೆ ರಾಜ್ಯದಲ್ಲಿ ನನಗೆ ಸತ್ಯನೇ ನಿಲ್ಲಿಕ್ಕೆ ಮಂಗಳೂರು ಒಂದು ಕ್ಷೇತ್ರ ಮಾತ್ರ ಇದ್ದದ್ದ?
ಹ್ಮ್ ಹ್ಮ್ ಓಕೆ.
ಬೇರೆ ಕ್ಷೇತ್ರ ಆದ್ರೂ ಕೊಡ್ಬೋದಾಗಿತ್ತಲ್ಲ,
ಸೊ ವಿರೋಧ ಇದ್ದಂಥದ್ದು ಸತ್ಯ.
ಯಾವುದೇ ಕ್ಷೇತ್ರ ಕೊಡಬೇಕಿದ್ರೆ ಮುಂಚೆ ಒಂದ್ಸರಿ ನಮ್ಮನ್ನು ವಿಶ್ವಾಸಕ್ಕೆ ತಗೊಳ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಿದೆ ಸಮಸ್ಯೆ, ಏನಿದೆ ಪರಿಸ್ಥಿತಿ,
ಹ್ಮ್
ಆ ನಂತರದ್ದು ಏನು ಕತೆ,
ಓಕೆ. ಹ್ಮ್
ಏನೂ ಇಲ್ಲದೆ ಹೋಗಿ ಹಾರು ಅಂತ ಹೇಳಿಕೊಂಡು ಹೋಗಿ ನಾವು ಇಲ್ಲಿ ಸಮುದ್ರಕ್ಕೆ ಹಾರ್ಲಿಕ್ಕೆ, ಸಾಯ್ಲಿಕ್ಕೆ ನಾವು ಅದಕ್ಕೆ ನಾವಿರುವುದ ನಾವು?
ಹ್ಮ್ ಅಲ್ಲ, ಎಷ್ಟೋ ಅಭ್ಯರ್ಥಿಗಳಿದ್ದಾರೆ, ಬಯಸದೆ ಬಂದ ಭಾಗ್ಯ ಅಂತ ಹೇಳಿ MP ticket ಸಿಗ್ತಾ ಇದೆ ಅಥವಾ MLA ticket ಸಿಗ್ತಾ ಇದೆ ಅಂತ ಹೇಳಿ ಕಣದಲ್ಲಿರ್ತಾರೆ. ಆದರೆ ತಾವು ನೋಡ್ತಾ ಹೋದ್ರೆ
ಅಲ್ಲ, ಬರೀ MLA ಸ್ಪರ್ಧೆ ಮಾಡಿದ್ದೇನೆ ಅಂತ ಹೇಳಿ ಒಂದು ಅಲ್ಲಿ ಯಾರು I Jayaram Shetty ಬಿಟ್ಟು ಬೇರೆ ಯಾರೂ ಆಗಲಿಲ್ಲ. ಅದು ಬೇರೆ ಬೇರೆ ಕಾರಣ. ಅದು ಅವತ್ತು ಅಂಥ ಒಂದು JDS ಅಂಥ ಒಂದು ಅಭ್ಯರ್ಥಿ ಇದ್ರು, ಆ ಕಾರಣಕ್ಕೋಸ್ಕರ ಅವತ್ತು ಗೆದ್ದಿರೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಆಗಲಿ ಅದಕ್ಕೆ ನಂತರ ಆಗಲಿ ಯಾರಾದ್ರಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಯ್ತಾ?
ಸೊ ಹಾಗಾದ್ರೆ ಹ್ಮ್ ಹ್ಮ್
ಅಲ್ಲಿ ಗೆಲ್ಲಬೇಕಿದ್ರು ಕೂಡ 6 ತಿಂಗಳು 1 ವರ್ಷದ ಮುಂಚೆ ಅದಕ್ಕೆ ಏನೆಲ್ಲ ಆಗಬೇಕು ಅಂತ ಹೇಳಿ ಹೋಗಿ ಅಲ್ಲಿ ನಿಲ್ಬೇಕಿದ್ರೆ ಯೋಚನೆ ಮಾಡಬೇಕದು.
ಹ್ಮ್
ಯಾರೋ ಹೇಳ್ತಾರೆ ಅಂತ ಹೇಳಿಕೊಂಡು ಸತ್ಯನಿಗೆಲ್ಲಿ ಮತ್ತೆ ಇವರಿಗೆ ಏನ್ ಬೇಕಾಗಿತ್ತು? ಖಾದರ್ ಜೊತೆ ಹೊಡೆದಾಡಿಕೊಂಡು ಖಾದರ್ನ ಟೀಮ್ ಜೊತೆ ಗುದ್ದಾಡಿಕೊಂಡು ಇರ್ಲಿಕ್ಕೆ ಒಬ್ಬ ವ್ಯಕ್ತಿ ಬೇಕಾಗಿತ್ತು.
ಸೊ ಹಾಗಾಗಿ ತಾವು
ಸತ್ಯನಿಗೆ ಒಂದ್ಸಲ ಅವಕಾಶ ಕೊಟ್ಟೆ ಸತ್ಯ ಮತ್ತೆ ಅದನ್ನೇ ಮಾಡಿಕೊಂಡಿರ್ತಾರೆ.
ಹ್ಮ್
ಸತ್ಯ ಇವರಿಗೆ ಶಾಸಕ ಆಗೋದು, ಸತ್ಯ ಇದರ ವ್ಯವಸ್ಥೆ ಒಳಗಡೆ ಬರೋದು ಸುತಾರಾಮ್ ಇವರಿಗೆ ಇಷ್ಟ ಇರಲಿಲ್ಲ, ಸುತಾರಾಮ್ ಇಷ್ಟ ಇರಲಿಲ್ಲ.
ಹ್ಮ್
ಸತ್ಯನ ಹೇಳಲಿಕ್ಕೆ MLA ಕೊಟ್ಟಿದ್ದೇವೆ, ಸತ್ಯ ಗೆಲ್ಲಿಲ್ಲ, ಸತ್ಯ ಸೋತ, ಇದು ಹೇಳಿಕೊಂಡು ಸತ್ಯನನ್ನು ಮತ್ತೆ ತುಳಿಯುವುದಕ್ಕೋಸ್ಕರ ಮಾಡಿದ ವ್ಯವಸ್ಥೆ ಅದು, ಮಾಡಿದ್ದ ಯೋಚನೆ ಅದು.
ಹ್ಮ್ ಸೊ ಹಾಗಾದ್ರೆ ತಾವು ಕಾಂಗ್ರೆಸ್ ಭದ್ರಕೋಟೆಗೆ ಹೆದರಿ ಹಿಂದೆ ಸರಿತೀರಾ?
ಕಾಂಗ್ರೆಸ್ ಅಲ್ಲ, ಅಲ್ಲಿ ವಾಸ್ತವ ಇರುವಾಗ, ವಾಸ್ತವ ಅದು ಇರುವಾಗ ಯಾಕೆ ಸುಮ್ಮನೆ ತಲೆಗಟ್ಟಿದೆ ಅಂತ ಹೇಳಿ ಬಂಡೆಗೆ ಯಾರಾದ್ರು ಹೊಡ್ಕೊಳ್ತಾರ?
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ ಓಕೆ.
ತಲೆಗಟ್ಟಿದೆ ಅಂತ ಹೇಳಿಕೊಂಡು ಬಂಡೆಗೆ ಗುದ್ದಬೇಕಿದ್ರೆ ನೋಡ್ಕೊಳ್ಬೇಕಲ್ಲ.
ಅಲ್ಲ, ನನ್ನ ಪ್ರಕಾರ ಆ ಸಂದರ್ಭದಲ್ಲಿ ಕರಾವಳಿಯಲ್ಲಿ ಆ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡೋದಕ್ಕೆ ಬೇರೆ ಕ್ಯಾಂಡಿಡೇಟ್ಗಳೇ ಇರಲಿಲ್ಲ ಸತ್ಯಜಿತ್ ಅವರನ್ನು ನೋಡಿದರೆ. ನಾನೊಬ್ಬ ಪತ್ರಕರ್ತನಾಗಿ ನಾನು ಹೇಳುವಂಥದ್ದು, ನಾನು ಆ ಸಂದರ್ಭದಲ್ಲಿ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಆಗಿರ್ಬೋದು ಅಥವಾ ಅದಕ್ಕಿಂತ ಮುಂಚೆ ಚಂದ್ರ ಸುಳ್ಳಾಲ್ ಆಗಿರ್ಬೋದು, ಯಾರೂ ಕೂಡ.
ಸತ್ಯಜಿತೆ ಅಲ್ಲಿ ನಿಂತಿದ್ರು ಕೂಡ, ಸತ್ಯಜಿತೆ ಅಲ್ಲಿ ನಿಂತಿದ್ರು ಕೂಡ ಸತ್ಯಜಿತ್ ಗೆಲ್ಲುವ ಸ್ಥಿತಿಯಲ್ಲಿ ಇರಲಿಲ್ಲ.
ಓಕೆ ಓಕೆ
ಚುನಾವಣೆಯ ಕೊನೆಯ ಕ್ಷಣದಲ್ಲಿ ಅಂತ ಕ್ಷೇತ್ರ ಕೊಂಡೋಗಿ ದುಡುದಲ್ಲ.
ಓಕೆ. ಅಲ್ಲ, ತಮ್ಮ ಅಭಿಪ್ರಾಯ, ಬಟ್ ನನ್ನ ಅಭಿಪ್ರಾಯ ನಾನು ಹೇಳಿರುವಂಥ ತಾವೊಬ್ಬ ಓಕೆ.
ಅಲ್ಲ, ಸತ್ಯಜಿತ್ ಒಬ್ಬನೇ ಆಗಿರ್ಬೋದು, ಬೇರೆ ಯಾರೋ ಆಗಿದ್ದ ಇರ್ಬೋದು.
ಹ್ಮ್
ಆದರೆ ನಾನೊಂದು ಹೇಳ್ತೇನೆ, ಅಲ್ಲಿ ಸತ್ಯಜಿತ್ ಅಲ್ಲಿ ಅಕಸ್ಮಾತ್ ಅಭ್ಯರ್ಥಿ ಆಗ್ತದೆ, ಅಲ್ಲಿ SDPI ಅಭ್ಯರ್ಥಿಯು ನಿಲ್ತಾ ಇರಲಿಲ್ಲ ಚುನಾವಣೆಗೆ,
ಹ್ಮ್ ಹ್ಮ್ ಕಾರಣ ಕಾರಣ
SDP ಅಭ್ಯರ್ಥಿ ನಿಲ್ತಾ ಇರಲಿಲ್ಲ. ಸತ್ಯಜಿತ್ನಂತ ಖಾದರಾದ್ರೆ ಆಗ್ಬೋದು, ಸತ್ಯಜಿತ್ನಂತವ್ರು ಬೇಡ ಅಂತ ಹೇಳಿಕೊಂಡು.
ಹ್ಮ್ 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 ಓಕೆ.
ಆ ಮಾತು ಬರ್ತದೆ. ನಾನು ಅದೆಲ್ಲವನ್ನು ನೋಡಿಕೊಂಡು ಮಾಡಬೇಕಿದ್ರೆ ಒಂದು ವರ್ಷಕ್ಕಿಂತ ಮುಂಚೆ ಕರೆದು ನನಗೆ ಬೇರೆಯವರು ಹೇಳಿದಾಗ ಹೇಳಿದೆ ನಾನು, ಇದು ಒಂದು ವರ್ಷಕ್ಕಿಂತ ಮುಂಚೆ ಕರಿಬೇಕು, ಒಳಗಿರೋ ಸಮಸ್ಯೆ ಇದೆ, ಪಕ್ಷದ ಒಳಗಿರೋ ಸಮಸ್ಯೆ ಇದೆ, ಇದನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕಲ್ಲ ವಿಶ್ವಾಸ ಅಷ್ಟು ಟೈಮ್ ಬೇಕು.
ಹ್ಮ್ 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 ಹ್ಮ್
ಚುನಾವಣೆಗಿರುವಾಗ ಹೋಗಿ ದುಡ್ಡು ಬಿಟ್ಟು ಒಬ್ಬ ನಾನು ಬಲಿ ಕೊಡುವುದಲ್ಲ, ಹೋಗಿ ಬಲಿ ಕೊಡುವುದಲ್ಲ, ಮಾತನಾಡಬೇಕು ಅಂತ ಹೇಳಿ ನಾನು ನಿಲ್ಲುವುದಿಲ್ಲ ಅಂತ ಯಾವತ್ತೂ ಹೇಳಲಿಲ್ಲ, ನಿಲ್ಲಕ್ಕೂ ಸಿದ್ಧ ಇದ್ದೆ ನಾನು, ಆದರೆ ನನಗೆ ಮಾತನಾಡಬೇಕು ಅಂತ ಹೇಳಿದ್ದು ನಾನು.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ Okay.
Namma TV, the pulse of coastal Karnataka.